ಗುರು ಕರ್ಕ ರಾಶಿಗೆ ಪ್ರವೇಶ ಆಗ್ತಾ ಇರೋ ಸಂದರ್ಭದಲ್ಲಿ ಯಾವ್ಯಾವ ರಾಶಿಗಳ ಮೇಲೆ ಇದರ ಪರಿಣಾಮ ಏನೇನು ಅನ್ನೋದನ್ನ ತಿಳಿಯೋ ಸಮಯ. ನಿಮ್ಮ ನಿಮ್ಮ ರಾಶಿಗಳ ಬಗ್ಗೆ ಖಂಡಿತ ಕುತೂಹಲ ಇದ್ದೇ ಇರುತ್ತೆ. ಕಶ್ಯಪ್ರೆ, ಒಬ್ಬೊಬ್ಬರು ಎರಡೆರಡು ತಗೊಂಡ್ಬಿಡ್ಬಹುದಾ?
ಹಾಂ, ಮಾಡ್ಬೋದು.
ಮೊದಲ ಎರಡು ಮೇಷ ಮತ್ತು ವೃಷಭ.
ಮೇಷಕ್ಕೆ ಗುರುವಿನ ಅನುಕೂಲ ಅಲ್ಪಕಾಲವಾದರೂ ಕೂಡ ವಿಶೇಷವಾಗಿರ್ತಕ್ಕಂಥ ಫಲವನ್ನು ತರುವಂಥ ತಿಂಗಳು. ಚತುರ್ಥದಲ್ಲಿ ಗುರುವಿದ್ದಾಗ ಎರಡೆರಡು ಒಳ್ಳೆಯ ಫಲ ಬರ್ತದೆ. ಒಂದು ಗುರು ಬಲ ಬರೋದು, ನಾಲ್ಕನೇ ಮನೆ ಕೇಂದ್ರದಲ್ಲಿ ಗುರು ಉಚ್ಚದಲ್ಲಿ ಇದ್ದಾಗ ಅಭೀಷ್ಟಗಳು ಸರ್ವ ಸುಖಾರ್ಥ ಸಿದ್ಧಿ, ಆಗಲೇ ನಾನೇನು ಹೇಳಿದ್ದೇನೆ ಶ್ಲೋಕದಲ್ಲಿ, ಅದರ ಫಲವನ್ನು ಮೇಷರಾಶಿಯವರು ಅನುಭವಿಸ್ತಾರೆ.
ಹ್ಮ್
ಎರಡನೇ ಫಲ ಇನ್ನೊಂದಿದೆ, ಒಂಬತ್ತನೇ ದೃಷ್ಟಿಯಿಂದ ಈ ವಕ್ರಿ ಶನಿಯನ್ನು, ಜನ್ಮಶನಿ ಕಾಡ್ತಾ ಇದೆ ಮೇಷರಾಶಿಯವರಿಗೆ. ಜನ್ಮಶನಿಯ ಮೇಲೆ 1.5 ತಿಂಗಳ ಮಟ್ಟಿಗೆ ಗುರುವಿನ ಸ್ವಕ್ಷೇತ್ರದ ದೃಷ್ಟಿ ಬೀಳ್ತದೆ. ಸೊ ಪೂರ್ವ ಸಂಚಿತವಾಗಿರ್ತಕ್ಕಂಥ ಪಾಪಗಳು ಕಡಿಮೆ ಆಗ್ತದೆ. ಒಂದು ಮನಃಶಾಂತಿ, ಒಂದು ಆರೋಗ್ಯ, ಮಾನಸಿಕವಾಗಿರ್ತಕ್ಕಂಥ ಕೆಲವು ದೋಷಗಳ ಪರಿಹಾರ ಇತ್ಯಾದಿಗಳು, ವ್ಯಾಪಾರ ವ್ಯವಹಾರಗಳ ಅಭಿವೃದ್ಧಿ, ಕೆಲವರಿಗೆ ಅಧಿಕಾರದಲ್ಲಿ ಒಂದು ರೀತಿಯ ಇಂಪಾರ್ಟೆನ್ಸು ಅಥವಾ ಒಂದು ಬಡ್ತಿ ಸಿಗ್ತಕ್ಕಂಥದ್ದು, ಇದೆಲ್ಲ ಮೇಷರಾಶಿಯವರಿಗೆ ಇರ್ತದೆ. ಆದರೂ ಕೂಡ ಶುಕ್ರ ಮತ್ತು ಕುಜರ ಅನುಕೂಲವೂ ಕೂಡ ಈ ತಿಂಗಳು ಬೆರೆತಿರೋದ್ರಿಂದ ಅದೊಂದು ಸ್ಪಷ್ಟ ರಾಜಯೋಗವೇ ಮೇಷರಾಶಿಯವರಿಗೆ.
ಹ್ಮ್ ಹ್ಮ್
ಚತುರ್ಥ, ಸಪ್ತಮ, ಅಷ್ಟಮ ಸ್ವಕ್ಷೇತ್ರಗಳು, ಶನಿಯ ದೋಷವೂ ಕಡಿಮೆ ಆಗ್ತದೆ. ಮತ್ತು ಇನ್ನೇನು ಬೇಕು ಅವರಿಗೆ? ಸೊ ಅದು ರಾಜಯೋಗವೇ ಈ 1.5 ತಿಂಗಳು.
ಹ್ಮ್
ಅಭೀಷ್ಟಗಳೆಲ್ಲ ಸಿದ್ಧಿಸುತ್ತೆ. ಆದರೂ ಕೂಡ ಸುಬ್ರಹ್ಮಣ್ಯ ಮತ್ತು ನಾಗದೇವರ ಒಂದು ಮಂಗಳವಾರದಂದು ತುಪ್ಪ ದೀಪ ಇಟ್ಟು ಒಂದಷ್ಟು ಪ್ರಾರ್ಥನೆ, ನಮಸ್ಕಾರ ಸೇವೆಗಳನ್ನು ಮಾಡಿಕೊಂಡು ಮುಂದೆ ಹೋಗಬಹುದು. ಮುಂದೆ ವೃಷಭ ರಾಶಿ. ರಾಶಿಗೆ ಸದ್ಯಕ್ಕೆ ಎರಡನೇ ಮನೆಯಲ್ಲಿರ್ತಕ್ಕಂಥ ಗುರು ಮೂರನೇ ಮನೆಯಲ್ಲಿ ಹೋಗ್ತಕ್ಕಂಥದ್ದು. ಉಚ್ಚದಲ್ಲಿ ಇರೋ ಕಾರಣ ಅದು ಅನಿಷ್ಟ ಅಲ್ಲ. ಬೇರೆ ರಾಶಿಯಲ್ಲಿ ಇದ್ದರೆ ತೃತೀಯ ಗುರುವು ಅನಿಷ್ಟ ಫಲ ಆಯಿತಾ. ಅದು ಉಚ್ಚ ರಾಶಿಯಲ್ಲಿ ಇರೋದ್ರಿಂದ ಸೊ ಅಂಥ ಅನಿಷ್ಟ ಫಲ ಅಲ್ಲ. ಗುರುಬಲ ತಾತ್ಕಾಲಿಕವಾಗಿ ಇರೋದಿಲ್ಲ ವೃಷಭ ರಾಶಿಯವರಿಗೆ. ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಸ್ಲೋ ಆಗಬಹುದು. ಫೈನಾನ್ಸಸ್ಸು ಮತ್ತು ಎಲ್ಲೋ ಒಂದು ಇನ್ವೆಸ್ಟ್ಮೆಂಟ್ಗೆ ಹಾಕಿರ್ತಕ್ಕಂಥದ್ದು ದುಡ್ಡು ಕಾಸು ಎಲ್ಲ ಬರೋದು ಲೇಟ್ ಆಗಬಹುದು. ಯಾಕಂದರೆ ಇತರೆ ಗ್ರಹರ ಬಲ ಎಲ್ಲ ತುಂಬ ಚೆನ್ನಾಗಿದೆ. ಶನಿಯು ಚೆನ್ನಾಗಿದ್ದಾನೆ, ಅವನು ರಾಹು ಚೆನ್ನಾಗಿದ್ದಾನೆ, ಕುಜ ಶುಕ್ರರ ಯೋಗವು ಚೆನ್ನಾಗಿದೆ. ಗುರುವಿನ ಅನುಕೂಲ ಇಲ್ಲ ಅಂದರೆ ಮೊದಲು ಏಟು ಬೀಳುವುದೇ ಫೈನಾನ್ಸಸ್ಗೆ. ಮತ್ತು ಕೆಲಸಗಳಲ್ಲಿ ಒಂದು ರೀತಿಯ ಪ್ಲೆಸೆಂಟ್ನೆಸ್ ಅಂತ ಏನಿರ್ತೀವಿ ಅದು ಇರೋದಿಲ್ಲ 1.5 ತಿಂಗಳು.
ಹ್ಮ್ ಹ್ಮ್
ಈಶ್ವರ ದೇವರ ಒಂದು ಅಭಿಷೇಕ ಸೇವೆ, ರುದ್ರಪಾರಾಯಣೆ, ರುದ್ರ ಅಷ್ಟೋತ್ತರ, ದೇವಿಯ ದುರ್ಗಾದೇವಿಯ ಅಷ್ಟೋತ್ತರ ಸೇವೆ, ಅರ್ಚನೆ ಸೇವೆ ಮಂಗಳವಾರ ಮತ್ತು ಶುಕ್ರವಾರದಂದು, ಗುರುವಾರದಂದು ಈಶ್ವರನ ವಿಶೇಷ ಪ್ರಾರ್ಥನೆ ಅಥವಾ ಜಪಾದಿಗಳನ್ನು ಮಾಡಿ, ವಿಠಲ್ ಭಟ್ರು ಹೇಳಿದ ಹಾಗೆ ಈ ಗುರುಗ್ರಹದ ಮಂತ್ರವನ್ನು ಎಷ್ಟಾಗ್ತದೆ ಅಷ್ಟು ಜಪವನ್ನು ಮಾಡಬೇಕು. ಅದನ್ನು ಪುಸ್ತಕವನ್ನು ನೋಡಿಕೊಂಡು ಯಾರಾದ್ರು ಪುರೋಹಿತರನ್ನು ಕೇಳಿಕೊಂಡು ಮಾಡಿ, ಅವರೇ ಮಾಡಿದ್ರೆ ಒಳ್ಳೆಯದು, ಮನೆಯಲ್ಲೇ ಮಾಡಬಹುದು.
ಹ್ಮ್ ಹ್ಮ್
ಈ ರೀತಿಯ ಒಂದು ಸೇವೆಯನ್ನು ಗುರುವಿನ ಅನುಕೂಲಕ್ಕೋಸ್ಕರ ಮಾಡ್ತಕ್ಕಂಥದ್ದು ಆಸಕ್ತರು ಮಾಡಬೇಕು ಅಂತಂತ ಇಷ್ಟ ಇರ್ತಕ್ಕಂಥವ್ರು ಭಾಳಷ್ಟು ಜನ ಇದ್ದಾರೆ, ಅವ್ರಿಗೆ ಅನುಕೂಲ ಆಗಲಿ ಅಂತ ಹೇಳ್ತಿದ್ದೀನಿ.
ಹ್ಮ್
ಅದರ್ವೈಸ್ ಇದೊಂದು ತಿಂಗಳು ಕಳೆದ ನಂತರ ಪುನಃ ದ್ವಿತೀಯಕ್ಕೆ ವೃಷಭ ರಾಶಿಗೆ, ಅವರಿಗೆ ಮಿಥುನ ರಾಶಿಗೆ ಬಂದಾಗ ದ್ವಿತೀಯ ಗುರುವಿನ ಅನುಕೂಲ it will get continue.
ಹ್ಮ್ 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 ಇನ್ನು ಮಿಥುನ ಮತ್ತು ಕರ್ಕ ಬಹುಶಃ ಹೆಚ್ಚಿನ ಗಮನ ಇವಾಗ ಎಲ್ಲರೂ ಅದರ ಮೇಲೆ ಇರುತ್ತೆ. ಯಾಕಂದ್ರೆ ಮಿಥುನ ರಾಶಿಯಿಂದ ಕರ್ಕಕ್ಕೆ ಗುರು ಬದಲಾವಣೆ ಆಗ್ತಾ ಇರೋದ್ರಿಂದ ಗುರು ನಮ್ಮಿಂದ ಆಚೆ ಹೋಗ್ತಿದ್ದಾನೆ, ಅವನು ಏನು ಪರಿಣಾಮ, ಕರ್ಕ ಎಂಟರ್ ಆಗ್ತಿದ್ದಾನೆ ಏನು ಪರಿಣಾಮ ಅಂತ.
ಕರ್ಕಕ್ಕೆ ಬರೋದು ಹೌದು,
ಅದೊಂದು ಕನ್ಫ್ಯೂಷನ್ ಇರುತ್ತೆ ಬಹಳಷ್ಟು ಜನಕ್ಕೆ. ಸ್ಪಷ್ಟವಾಗಿ ನೀವು ಪಂಚಾಂಗ ಎಲ್ಲಿ ತೆಗೆದ್ರು ಹೇಳ್ತಾರೆ, ನಿಮ್ಮ ರಾಶಿಯಿಂದ ಗುರು ಎಷ್ಟನೇ ರಾಶಿಯಲ್ಲಿದ್ದಾನೆ ಅನ್ನೋದರ ಆಧಾರದ ಮೇಲೆ ನಿಮಗೆ ಗುರುಬಲ ಅನ್ನುವಂಥದ್ದು. ನಿಮ್ಮ ರಾಶಿಯಿಂದ ಎರಡನೇ ರಾಶಿಯಲ್ಲಿದ್ದರೆ, ಐದನೇ ರಾಶಿಯಲ್ಲಿದ್ದರೆ, ಏಳನೇ ರಾಶಿಯಲ್ಲಿದ್ದರೆ, ಒಂಬತ್ತನೇ ರಾಶಿಯಲ್ಲಿದ್ದರೆ, 11ನೇ ರಾಶಿಯಲ್ಲಿದ್ದರೆ ನಿಮಗೆ ಗುರುಬಲ. ಸೊ ಅಲ್ಲಿಗೆ ಮಿಥುನ ರಾಶಿಯಲ್ಲೇ ಗುರು ಇದ್ದಾನೆ ಅಂತಂದ್ರೆ ಮಿಥುನ ರಾಶಿ ಗುರು ಇರಲಿಲ್ಲ, ಗುರುಬಲ ಇರಲಿಲ್ಲ ಅವರಿಗೆ.
ಹ್ಮ್
ಈ 48 ದಿವಸ ಗುರುಬಲ ಬರುತ್ತೆ ಅವರಿಗೆ,
ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಯ್ತಲ್ಲ. ಸೊ ಅದರಿಂದ ಇದು ಮಿಥುನ ರಾಶಿಯವರ ಪಾಲಿಗೆ ಒಂದು ಲೆಕ್ಕದಲ್ಲಿ ಸಡನ್ ಆಗಿ ಅನಿರೀಕ್ಷಿತವಾಗಿ ಬಂದ ಲಾಟ್ರಿ ತರ ಅವರಿಗೆ, ನಿಜ ಹೇಳಬೇಕು ಅಂತಂದ್ರೆ.
ಹಾಂ ಹಾಂ
ಸೊ ಏನಂತಂದ್ರೆ ಸ್ಟಕಪ್ ಆಗ್ಬಿಟ್ಟಿತ್ತು ಅವ್ರ ಲೈಫಲ್ಲಿ, ಸಡನ್ ಆಗಿ ಒಂಥರ ಲಾಕ್ ಆಗ್ಬಿಟ್ಟಿದ್ದೀನಿ, ಎಲ್ಲೂ ಎಲ್ಲೂ ನನಗೆ ಏನೂ ಸ್ಕೋಪ್ ಸಿಗ್ತಾ ಇಲ್ಲ, ಹಿಂಗೆ ಉಸಿರಾಡೋಕ್ಕೂ ಆಗ್ತಾ ಇಲ್ಲ, ಆ ಕಡೆ ಈ ಕಡೆ ಕೈಯ ಕಾಲು ಆಡ್ಸೋಕ್ಕೆ ಆಗ್ತಾ ಇಲ್ಲ, ಆ ಥರ ಸ್ಟಕಪ್ ಆಗ್ಬಿಟ್ಟಿದ್ದೀನಿ ಮಿಥುನ ರಾಶಿ ಅನ್ನುವ ಥರ ಇರುವ ಮಿಥುನ ರಾಶಿಯವರಿಗೆ ಮಾತ್ರ ಈ 48 ದಿವಸ ಮಾರ್ಕ್ my words ತುಂಬ ಅನುಕೂಲವಾಗುವಂಥ ದಿವಸ. ನೀವು ಅದನ್ನು ಬಳಸ್ಕೊಳ್ಬೇಕಷ್ಟೆ. ಯಾವ್ಯಾವ ವಿಚಾರದಲ್ಲಿ ಅನುಕೂಲ ಆಗುತ್ತೆ? ನೀವು ಮಿಥುನ ರಾಶಿಯವರಾಗಿದ್ದು ನಿಮಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಇನ್ನೇನು ಆಗ ಕಿತ್ತೋಗ್ತಾ ಇದೆ, ಅಥವಾ ಎಷ್ಟು ಪ್ರಯತ್ನ ಮಾಡಿದ್ರು ಒಂದು ಒಳ್ಳೆ ಸಂಬಂಧ ಅಂತಾನೆ ಸಿಗ್ತಾ ಇಲ್ಲ, ಬರ್ತಾ ಇಲ್ಲ, ಏನೋ ಮಾಡ್ತಾ ಇದ್ದೀನಿ ಆಗ್ತಾ ಇಲ್ಲ, ಈ 48 ದಿನಗಳಲ್ಲಿ ಗುರುವಿನ ಆರಾಧನೆ ಮಾಡ್ಕೊಂಡು ಪ್ರಯತ್ನ ಮಾಡಿದ್ರೆ ಪಕ್ಕಾ ನಿಮಗೆ ಒಂದು ಒಳ್ಳೆಯ ಸಂಬಂಧ ಅನ್ನೋದು ಅನಿರೀಕ್ಷಿತವಾಗಿ ಸಡನ್ ಆಗಿ ಬಂದ್ಬಿಡುತ್ತೆ.
ಹ್ಮ್
ಇಲ್ಲ ವಿದೇಶ ವಾಸಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ, ಏನೋ ವಿದೇಶಕ್ಕೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ, ಜಾಬ್ನಲ್ಲಿ ಟ್ರಾನ್ಸ್ಫರ್ಗೆ ಟ್ರೈ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ, ಅಥವಾ ಏನೋ ಜಾಬೇ ಸಿಗ್ತಾ ಇಲ್ಲ ಅಂತಂದ್ರೆ 100% ನಿರುದ್ಯೋಗಿ ಮಿಥುನ ರಾಶಿಯವರಿಗೆ ಈ 48 ದಿನಗಳಲ್ಲಿ ಉದ್ಯೋಗ ಅಂತೂ ಸಿಗುತ್ತೆ.
ಹ್ಮ್
ಅವ್ರಿಗೆ ಸಮಾಧಾನ ಆಗುತ್ತೆ ಇಲ್ವೋ ಸೆಕೆಂಡ್ರಿ, ಬಟ್ ಉದ್ಯೋಗ ಅಂತೂ ಸಿಗುತ್ತೆ.
ಹ್ಮ್ ಹ್ಮ್
ಇದೇ ರೀತಿಯಲ್ಲಿ ಕರ್ಕಾಟಕ ರಾಶಿಯವರಿಗೆ ಬಂದ್ರೆ ಆಕ್ಚುಲಿ ನೆಗೆಟಿವ್ ಆಗುತ್ತೆ ಕರ್ಕಾಟಕ ರಾಶಿಯವರಿಗೆ. ಯಾಕಂದ್ರೆ ಯಾಕಾಗುತ್ತೆ ಅಂತಂದ್ರೆ ಜನ್ಮ ಗುರು ಆರೋಗ್ಯ ಪೀಡಕ ಅಂತ ಹೇಳ್ತಾರೆ.
ನೆಗೆಟಿವ್. ಹ್ಮ್
ಯಾವ ರಾಶಿಯಲ್ಲಿ ಗುರು ಇರ್ತಾನೆ ಅವ್ರಿಗೊಂದ್ ಸ್ವಲ್ಪ ಆರೋಗ್ಯ ಬಾಧೆ ಅಂತ ಹೇಳ್ತಾರೆ. ಸೊ ಅದರಿಂದ ಕರ್ಕಾಟಕ ರಾಶಿಯವರಿಗೆ ಹೊಟ್ಟೆ, ಕರುಳು, ಲಿವರ್ ಈ ತರ ರಿಲೇಟೆಡ್ ಆಗಿರತಕ್ಕಂಥ ಸಮಸ್ಯೆಗಳು ಮೊದಲಿಂದ ಇತ್ತು ಅನ್ಕೊಳ್ಳಿ. ಇದೆಲ್ಲ ಯಾವುದು 48 ದಿವಸಗಳಲ್ಲಿ ಬಂದ್ಬಿಡುವಂಥದ್ದಲ್ಲ.
ಸೊ ಇವಾಗ ಒಬ್ರಿಗೆ ಆಸಿಡಿಟಿ ಇದೆ, ಒಬ್ರಿಗೆ ಗ್ಯಾಸ್ಟ್ರೈಟಿಸ್ ಇದೆ, ಇನ್ನೊಬ್ರಿಗೆ ಏನೋ ಲಿವರ್ ಪ್ರಾಬ್ಲಮ್ ಇದೆ ಅಂದ್ರೆ ಅದು ಮೋಸ್ಟ್ ಪ್ರಾಬ್ಲಿ ಒಂದು 2 years, 3 years, 5 years ಇಂದ ಕೋಪಪ್ ಆಗಿ ಬಂದಿರುತ್ತೆ. ಬಟ್ ಈ 48 ಡೇಸ್ ಇದೆಯಲ್ಲ, ಅದು ಉಲ್ಬಣಗೊಳ್ಳುವಂಥದ್ದು ಅಥವಾ ಈಗ ಗೊತ್ತಾಗುವಂಥದ್ದು ನಿಮಗೆ, ಓ ನನಗೆ ಇದೊಂದು ಪ್ರಾಬ್ಲಮ್ ಇತ್ತು, ನಂಗೆ ಗೊತ್ತೇ ಇರಲಿಲ್ಲ ಇದು ಅಂತ.
ಹ್ಮ್
ಆ ಥರ ಹೊಟ್ಟೆಗೆ ಸಂಬಂಧಪಟ್ಟಂತಹ ಕಾಯಿಲೆ ವಿಚಾರಗಳಲ್ಲಿ ಕರ್ಕಾಟಕ ರಾಶಿಯವರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಬಹಳ ಮುಖ್ಯವಾಗಿ ಅವರು ಈ ಪಿತ್ರಾರ್ಜಿತ ಆಸ್ತಿ ವಿಚಾರ ವ್ಯವಹಾರಾದಿಗಳಲ್ಲಿ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ತಂದೆಯವ್ರಿಗೆ ಹುಷಾರಿರ್ಲಿಲ್ಲ, ತಂದೆಯವರು ಹುಷಾರಾಗ್ತಾರೆ. ತಂದೆಯವ್ರ ಬಗ್ಗೆ ತುಂಬ ಟೆನ್ಷನ್ ಮಾಡ್ಕೊಂಬಿಟ್ಟಿದ್ದೆ ಅಂತಾರೆ, ಇಲ್ಲ ತಂದೆಯವರು ಫುಲ್ ಹುಷಾರಾದ್ರೂ ತೊಂದರೆ ಇಲ್ಲ ಅನ್ನೋ ರೀತಿಯಲ್ಲಿ ಆಗುತ್ತೆ. ಸಾಲಗಳ ವಿಚಾರದಲ್ಲಿ ಈಗ ಸಾಲ ಬೇಕಾಗಿದೆ ಕರ್ಕಾಟಕ ರಾಶಿ, ನಂಗೆ ಅರ್ಜೆಂಟಾಗಿ ಒಂದು ಹೋಮ್ ಲೋನ್ ಬೇಕು, ಎಲ್ಲಿ ಮಾಡಿದ್ರು ಸಿಬಲ್ ಪ್ರಾಬ್ಲಮ್ ಅದು ಇದು ಏನೋ ಕತೆ ಹೇಳ್ತಾ ಇದ್ದಾರೆ, ನಂಗೆ ಆಗ್ತಾ ಇಲ್ಲ, ಟಕ್ ಅಂತ ಎಲ್ಲೋ ಒಂದ್ ಕಡೆ ಯಾರೊಬ್ರು ಬರ್ತಾರೆ, ದೇವ್ರ ಥರ ಬರ್ತಾರೆ, ನಿಮಗೆ ಲೋನ್ ಸ್ಯಾಂಕ್ಷನ್ ಮಾಡಿಸಿ ಕೊಡ್ತಾರೆ. ಸೊ ಆ ಥರ ಸಿಗುತ್ತೆ ಅಂತ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡ್ರೆ ಈ 48 ದಿನ ಆದ್ಮೇಲೆ 49ನೇ ದಿವಸ ನೋಡ್ರೆ ಅವ್ನು ಎಲ್ಲಿ ತಿರುಗಿದ್ರು ಬರೀ ಸಾಲನೇ ಕಾಣ್ತಾ ಇರುತ್ತೆ ಅವ್ನಿಗೆ, ಯಾಕಂದ್ರೆ ಸಿಕ್ಬಿಡುತ್ತೆ ಅಂತ ಮಾಡ್ಕೊಂಡ್ಬಿಟ್ಟಿರ್ತಾನಲ್ಲ.
ಹ್ಮ್ ಹ್ಮ್
ಸೊ ಸಿಗುತ್ತೆ ಅಂತ ಮಾಡ್ಕೋಬೇಡಿ, ಅವಶ್ಯಕತೆ ಇದ್ರೆ ಮಾತ್ರ, ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ಸಾಲ ಮಾಡಿ. ಅಥವಾ ಇದು ನಾನು ಹೇಳುವಂಥದ್ದು ಕರ್ಕಾಟಕ ರಾಶಿಯವ್ರಿಗೆ ಒಂದು ಗೋಲ್ಡನ್ ಆಪರ್ಚುನಿಟಿ ಸಾಲ ತೀರ್ಸ್ಲಿಕ್ಕೆ.
ಹ್ಮ್
ಫಾರ್ ಸಪೋಸ್ ನಿಮ್ಗೆ ಏನಾದ್ರು ಸಾಲ ಇತ್ತಪ್ಪ, ತೀರ್ಸ್ಲಿಕ್ಕೆ ನೀವು ಪ್ರಯತ್ನ ಮಾಡ್ತೀರಾ ಅಂದ್ರೆ ತುಂಬಾ ಅದ್ಭುತವಾದಂಥ ಸಮಯ. ಈ 48 ದಿನಗಳಲ್ಲಿ ನೀವು ಮಿಥುನ ಇರಬಹುದು, ಕರ್ಕಾಟಕ ರಾಶಿಯವರು ಇರಬಹುದು, ಅಥವಾ ನಾನು ಮುಂದೆ ಹೇಳ್ತಕ್ಕಂಥ ಯಾವುದೇ ರಾಶಿಯವರು ಇರಬಹುದು, ಓಂ ಬೃಹಸ್ಪತಯೇ ನಮಃ ಅಂತ ದಿನ ಒಂದು 28 ಬಾರಿ ಬರಿಬಹುದು, 108 ಬಾರಿ ಬರಿಬಹುದು. ಶ್ಲೋಕ ಇದೆ, ಸ್ತೋತ್ರ ಇದೆ, ದೇವಾನಾಂಚ ಋಷೀನಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿರ್ಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ.
ಹ್ಮ್
ಸೊ ಸ್ತೋತ್ರ ಇದೆ ಇದನ್ನ, ಅಥವಾ ಗುರುಗ್ರಹದ ಅಷ್ಟೋತ್ರ, ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರ ಪಠನೆ ಮಾಡ್ಕೊಳ್ಬಹುದು. ಸಾಧ್ಯವಾದರೆ ಅದರ ಕ್ಷೇತ್ರಾದಿಗಳಿಗೆ ಹೋಗಿ ಬರಬಹುದು, ಖಂಡಿತವಾಗಿ ಅನುಕೂಲ ಆಗ್ತದೆ.
ಹ್ಮ್
ಗುರು ಶಾಂತಿ ಹೋಮ ಮಾಡಿಸಿದ್ರೆ ಅದು ಇನ್ನೂ ಅತ್ಯುತ್ತಮವಾದಂಥದ್ದು. ಅಂದರೆ ಮಾಡ್ತಕ್ಕಂಥ ಇದ್ರಗಳಲ್ಲಿ ಮಾತ್ರ ಅವಕಾಶಗಳಿದ್ದಾಗ ಖಂಡಿತವಾಗಿ ಮಾಡಿಸ್ತಕ್ಕಂಥದ್ದು ತುಂಬ ಅತ್ಯುತ್ತಮ. ಈಗ ನಾಳೆ ನಾವು ಅಮಾವಾಸ್ಯೆಗೆ ನಮ್ಮ ಯಾಗಶಾಲೆಯಲ್ಲಿ ನಾವೇ ಮಾಡ್ತಾ ಇದ್ದೀವಿ ಮಹಾಸಹಸ್ರ ಗುರು ಶಾಂತಿ ಹೋಮ ಅಂತ. ಸೊ ಈ ಥರ ಎಲ್ಲೆಲ್ಲಿ ಗುರು ಶಾಂತಿ ಆಗ್ತಾ ಇದೆಯೋ ಅಲ್ಲೆಲ್ಲ ಗುರು ಶಾಂತಿಗಳಲ್ಲೆಲ್ಲರೂ ಒಂದು ಭಾಗವಹಿಸುವಂಥದ್ದು, ನಿಮ್ಮ ಹೆಸರು ಕೊಡ್ತಕ್ಕಂಥದ್ದು ಸಂಕಲ್ಪ ಸೇವೆಗೆ ತುಂಬ ಅನುಕೂಲವಾದಂಥ ವಿಚಾರ.
ಓಕೆ, ಈಗ ಸಿಂಹ ಮತ್ತು ಕನ್ಯಾ.
ಸಿಂಹರಾಶಿಗೆ ಏಕಾದಶದಲ್ಲಿ ಇದ್ದಂತಹ ಗುರು ವ್ಯಯದಲ್ಲಿ ಬರ್ತಕ್ಕಂಥದ್ದು, ರಾಶಿಯಲ್ಲಿ ಕೇತು ಇರ್ತಕ್ಕಂಥದ್ದು. ಜೀವನ ಅಂದರೆ ಬರೀ ಹಣ ಸಂಪಾದನೆ ಮಾಡೋದೇ ಅದೇ ಸಂಪತ್ತು ಅಲ್ಲ. ಜೀವನ ಅಂತಂದರೆ ಮುಖ್ಯವಾಗಿ ಆಧ್ಯಾತ್ಮಿಕ ಸಂಪತ್ತು ಗಳಿಸಬೇಕು. ಆಧ್ಯಾತ್ಮಿಕ ಸಂಪತ್ತನ್ನು ಗಳಿಸದೆ ಬರೀ ಹಣದ ಹಿಂದೆ ಹೋಗ್ತಕ್ಕಂಥದ್ದನ್ನು ಸಂಪತ್ತು ಅಂತಂತ ಕರೆಯೋದು ಈ ಕಲಿಯುಗದ ಒಂದು ಅವಲಕ್ಷಣ, ಲಕ್ಷಣ ಅಲ್ಲ. ಏನಕ್ಕೆ ಈ ಮಾತು ಹೇಳಿದೆ ಅಂತಂದರೆ, ವ್ಯಯದಲ್ಲಿ ಪುಣ್ಯಾಧಿಪತಿಯಾಗಿರ್ತಕ್ಕಂತಹ ಉಚ್ಚಗುರು ಇದ್ದು ರಾಶಿಯಲ್ಲೇ ಕೇತು ಇದ್ದರೆ ಅವರಿಬ್ಬರು ಆಧ್ಯಾತ್ಮಿಕ ಮನೋಭಾವವನ್ನು ಕೊಡ್ತಕ್ಕಂಥವರು.
ಹ್ಮ್
ಒಳ್ಳೆ ತಪಸ್ಸು, ಒಳ್ಳೆ ಸ್ವಾಧ್ಯಾಯ, ಜಿಜ್ಞಾಸೆ, ಗುರು ಸೇವೆ, ಏನೋ ಒಂದು ಬೇರೆ. ಅಂದರೆ ಈ ಈ ಮನಸ್ಸಿನ ಜಂಜಾಟಕ್ಕಿಂತ ಅಲ್ಲದ ಇನ್ನೇನೋ ಒಂದು ಬೇರೆಯನ್ನು ಅರಸ್ಕೊಳ್ತಕ್ಕಂಥ ಮನೋಭಾವ ಏನಿರ್ತದೆ ಅದನ್ನು ಆಧ್ಯಾತ್ಮಿಕ ಪ್ರವೃತ್ತಿ ಅಂತಂತ ಕರೀತಾರೆ. ಅದು ಬೆಳೀತಕ್ಕಂಥದ್ದು ಸಿಂಹರಾಶಿಯವರಿಗೆ. ಅದನ್ನು ಚೆನ್ನಾಗಿ ಬಳಸ್ಕೊಳ್ಳಿ. ನಾನು ಹೇಳೋದು ನಿಮ್ಗೆ ಆಗ್ತಾ ಇದೆ, ನಾವು ಜ್ಯೋತಿಷ್ಯ ಪ್ರಕಾರ ಈ ರೀತಿ ಈ ಅನುಭವ ಇರೋರಿಗೆ ಅದು ಅರ್ಥ ಆಗ್ತದೆ. ಹಾಗಾಗಿ ತಾತ್ಕಾಲಿಕವಾಗಿ ಗುರುಬಲ ಇಲ್ಲ ಅಂತನ್ನೋದು ವಿಷಯ ಅಲ್ಲ, ಆದರೆ ಏನೋ ಒಂದು ಇದೆ ಅನ್ನೋದು ಹೇಳ್ತಾ ಇದ್ದೀನಿ. ಅದು ಏನಿದೆ ಆ ಸಂಪತ್ತಿನ ಕಡೆ ಹೋಗ್ತಕ್ಕಂಥ ಒಂದು ವಿಶೇಷ ತಿಂಗಳು. ರವಿಯ ಅನುಕೂಲವೂ ಉಂಟಾಗ್ತದೆ 15ನೇ ತಾರೀಕು ನಂತರ. ಕುಜನ ಅನುಕೂಲವೂ ಆಲ್ರೆಡಿ ಇದೆ. ಶುಕ್ರನ ಅನುಕೂಲವೂ ಕೂಡ ಅದೇ 17, 18ನೇ ತಾರೀಕು ನಂತರ ಉಂಟಾಗ್ತದೆ. ಸ್ವಕ್ಷೇತ್ರದಲ್ಲಿ ಸಂಚಾರ ಮಾಡ್ತಕ್ಕಂಥದ್ದು. ವ್ಯಾವಹಾರಿಕವಾಗಿ ಅಂಥ ಸಮಸ್ಯೆಗಳೇನು ಬರೋದಿಲ್ಲ. ಈ ಏನು ಆಧ್ಯಾತ್ಮಿಕ ಪ್ರವೃತ್ತಿ ಏನಿದೆ ಅದನ್ನು ಸ್ವಲ್ಪ ಸದ್ಬಳಕೆ ಮಾಡಿಕೊಳ್ಳಿ, ಅದನ್ನು ಚೆನ್ನಾಗಿ ಬೆಳೆಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ ಸಿಂಹರಾಶಿಯವರು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಕೇಂದ್ರದಲ್ಲಿ ಇರ್ತಕ್ಕಂಥ ಗುರುವು ಏಕಾದಶದಲ್ಲಿ ಬಂದಾಗ ನಿಶ್ಚಿತವಾಗಿ ಅದು ಸರ್ವ ಸಂಪತ್ ಅಭಿವೃದ್ಧಿ ಅಂತಲೇ ಅದಕ್ಕೆ ಅರ್ಥ. ಯಾವುದೇ ರಾಶಿಯವರಿಗೆ 11ನೇ ಮನೆಗೆ ಗುರು ಬಂದರೆ ಅಥವಾ ಯಾವುದೇ ಗ್ರಹನು ಬಂದರೆ ಅದು ಆ ಭಾವದಲ್ಲಿ ಇರ್ತಕ್ಕಂಥ ಲಾಭವು ಬಂದೇ ಬರ್ತದೆ ಅಂತ. ಇನ್ನು ಗುರು ಬಂದರೆ ಹೇಳುವಂಥ ಅವಶ್ಯಕತೆಯೇ ಇಲ್ಲ. 11ನೇ ಮನೆಯಲ್ಲಿ ಗುರುವಿನ ಅನುಕೂಲ, ಅನೇಕ ಪ್ರಯತ್ನಗಳನ್ನು ಏನು ಮಾಡಿರ್ತೀರಿ ಔದ್ಯೋಗಿಕವಾಗಿ ಮತ್ತು ಬೌದ್ಧಿಕವಾಗಿ ಮತ್ತು ವಿದ್ಯಾರ್ಥಿ ದಶೆಯಲ್ಲಿ, ಇದು ಮೂರು ವಿಷಯದಲ್ಲಿ ನಿಮಗೆ ಅದರ ಫಲವನ್ನು ಈ ನಾನು ಆಗಲೇ ಆರಂಭದಲ್ಲೇ ಹೇಳಿದ ಹಾಗೆ ಇದೊಂದು ದಿಢೀರ್ ಲಾಟ್ರಿ ಥರ. ಸೊ ಅದರ ಫಲವು ಬರ್ತದೆ. ಅದು ಅದಕ್ಕೆ ಬೇಕಾಗಿರುವಂಥ ಒಂದು ಗ್ರಹಚಾರ ಇರೋದರಿಂದ ನೀವು ಚೆನ್ನಾಗಿ ಬಳಸ್ಕೊಳ್ತೀರಿ ಅಂತಂತಾನೂ ಕೂಡ ಅರ್ಥವಾಗ್ತದೆ. ಅದರ್ವೈಸ್ ನೀವು ನರಸಿಂಹದೇವರ ವಿಶೇಷವಾಗಿರ್ತಕ್ಕಂಥ ಸ್ವಲ್ಪ ಬುಧಾರಿಷ್ಟ ಇದೆ ಕನ್ಯಾ ರಾಶಿಯವರಿಗೆ ಈ ತಿಂಗಳು. ಹಾಗಾಗಿ ನರಸಿಂಹದೇವರ ಒಂದು ವಿಶೇಷ ಪ್ರಾರ್ಥನೆ, ತುಳಸಿಯ ಸಮರ್ಪಣೆ, ನಮಸ್ಕಾರ ಸೇವೆಗಳನ್ನು ಕನ್ಯಾ ರಾಶಿಯವರು ಮಾಡಿಕೊಂಡು ಹೋಗಿ.
ವೀಕ್ಷಕರೇ, ನೀವು ಕೂಡ ಕರೆ ಮಾಡಬಹುದು, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಬಹುದು. ಬಸವರಾಜ್ ಗದಗದಿಂದ ಕರೆ ಮಾಡಿದ್ದಾರೆ. ಬಸವರಾಜ್ ಅವರೇ, ನಿಮ್ಮ ಪ್ರಶ್ನೆ ಏನು?
ಮೇಡಮ್ ನಮಸ್ತೆ.
ನಮಸ್ತೆ.
ನಮ್ಮ ಹೆಸರು ಬಸವರಾಜ್ ಅಂತ. ನಮ್ಮದು ಉದ್ಯೋಗ ಕಮ್ಮಿ ಇದೆ, ಕೆಲಸ ಸಿಗ್ತಾ ಇಲ್ಲ.
ಕೆಲಸ ಸಿಗ್ತಿಲ್ಲ.
ಹಾಂ, ಕೆಲಸ ಸಿಗ್ತಾ ಇಲ್ಲ. ಆಮೇಲೆ ದುಡ್ಡು
ನಕ್ಷತ್ರ ರಾಶಿ ಏನು ನಿಮ್ಮದು?
ನಮ್ದು ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ.
ವಿಠಲ್ ಭಟ್ರು.
ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ಇರೋದ್ರಿಂದಾಗಿ ಒಂದು ಸ್ವಲ್ಪ ಉದ್ಯೋಗ ಬಾಧೆ ಇರುತ್ತೆ. ಬಟ್ ಈಗ ಮುಂದೆ ನೆಕ್ಸ್ಟ್ ತಗೊಳ್ಳುವಂಥ ರಾಶಿಗಳು ವೃಶ್ಚಿಕಕ್ಕೆ ಬರ್ತಿತ್ತು, ಅದನ್ನ ಹೇಳೋಣ ಅನ್ಕೊಂಡೆ. ಒಂದು ಈ 48 ದಿನಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಉದ್ಯೋಗ ಸಿಗುವಂಥ ಯೋಗ ಫಲ ಅದೃಷ್ಟವಶಾತ್. ಆದ್ರೆ ನೀವು ಅನ್ಕೊಂಡ್ ಲೆವೆಲ್ಗೆಲ್ಲ ಸ್ಯಾಲ್ರಿ ಇರೋದಿಲ್ಲ. ಬಟ್ ಏನೋ ಒಂದು something is better than nothing ಅನ್ನೋ ಥರ ಖಾಲಿ ಕೂತ್ಕೊಳ್ಳೋ ಬದಲ ಕೆಲಸ ಸಿಕ್ಕಿದೆಯಪ್ಪ ಅನ್ನೋ ರೀತಿಯಲ್ಲಿ ಖಂಡಿತವಾಗಿ ಉದ್ಯೋಗ ಸಿಗುತ್ತೆ. ಈ 48 ದಿನಗಳಲ್ಲೇ ಸಿಗುವ ಸಾಧ್ಯತೆ ಜಾಸ್ತಿ ಇದೆ. ಏನಂತಂದ್ರೆ ಒಂದು ಸ್ವಲ್ಪ ಕೆಂಪು ವಸ್ತ್ರದಲ್ಲಿ ಗೋಧಿಯನ್ನ ನೀವು ಒಂದು ಭಾನುವಾರದ ದಿವಸ ದೇವಸ್ಥಾನದಲ್ಲಿ ಪುರೋಹಿತರಿಗೆ ಕೊಟ್ಟು ನಮಸ್ಕಾರ ಮಾಡ್ಕೊಂಡು ಬಂದ್ರೆ ತುಂಬಾ ಒಳ್ಳೆಯದು.
ಆರಾಧನೆ ಏನಾದರೂ?
ಆದಿತ್ಯರದಿಗೆ ಸ್ತೋತ್ರಾದಿ ಪಠನಗಳು ಬರ್ತದೆ, ರವಿ ಅಷ್ಟೋತ್ತರವನ್ನು ಓದ್ತಕ್ಕಂಥದ್ದು. ನನಗೆ ಈಗ ಅವ್ರ ಹತ್ರ ಮಾತಾಡಿದಾಗ ಅದು ಅವ್ರ ಹತ್ರ ಸಾಧ್ಯತೆ ಸ್ವಲ್ಪ ಕಡಿಮೆ, ಕಷ್ಟ ಅನ್ನಿಸ್ತು ನನಗೆ.
ಹ್ಮ್ ಹ್ಮ್
ಸೊ ಆದ್ರಿಂದಾಗಿ ಎರಡನೇದಾಗಿ ಇನ್ನೊಂದು ಅನುಮಾನ ಅಂತಂದ್ರೆ, ನಾವು ಒಬ್ರ ಹತ್ರ ಮಾತಾಡ್ಬೇಕಾದ್ರೆ ಅವ್ರದ್ದು ಡೇಟ್ ಆಫ್ ಬರ್ತ್ ಪ್ರಕಾರ ಅವ್ರದ್ದು ವೃಶ್ಚಿಕ ರಾಶಿ ಆಗಿರುವ ಸಾಧ್ಯತೆಗಳು ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ಅವರ ಹೆಸರು ಬಲ್ದ ಮೇಲೆ ವೃಶ್ಚಿಕ ರಾಶಿ ಅಂತ ಹೇಳಿರ್ತಾರೆ. ಸೊ ಆದ್ರಿಂದ ಬಟ್ ಅವರು ಕೆಂಪು ವಸ್ತ್ರದಲ್ಲಿ ಅವರು ಗೋಧಿಯನ್ನ ದಾನ ಮಾಡಿದ್ರೆ ಖಂಡಿತವಾಗಿ ಅವ್ರಿಗೆ ಅನುಕೂಲ ಆಗ್ತದೆ, ಉದ್ಯೋಗ ಸಿಗ್ತದೆ.
ಓಕೆ, ಈಗ ಚಾಮರಾಜನಗರದಿಂದ ಸಿದ್ದೇಶ್ವರಿ ಕರೆ ಮಾಡಿದ್ದಾರೆ. ಸಿದ್ದೇಶ್ವರಿ ಅವರೇ, ನಿಮ್ಮ ಪ್ರಶ್ನೆ ಏನು?
ಅದು ನನ್ನ ರಾಶಿ ಬಗ್ಗೆ ಕೇಳಬೇಕಾಗಿತ್ತು, ನನ್ನ ಎಜುಕೇಷನ್.
ಯಾವ ರಾಶಿ, ಯಾವ ನಕ್ಷತ್ರ?
ಕುಂಭ ರಾಶಿ.
ಕುಂಭರಾಶಿ. ಏನು ಕೇಳಬೇಕಿತ್ತು?
ಡೇಟ್ ಆಫ್ ಬರ್ತ್ 13-10-2008.
ಪ್ರಶ್ನೆ ಹೇಳಿ,
ಪ್ರಶ್ನೆ ಹೇಳಿ.
ನಂದು ಅದು ಎಜುಕೇಷನ್ ಬಗ್ಗೆ ಕೇಳಬೇಕಾಗಿತ್ತು.
ಏನು ಓದ್ತಾ ಇದ್ದೀರಮ್ಮ?
First PU.
First PU.
ಏನು ಸಮಸ್ಯೆ? ಏನು ಓದೋದು?
ಹಾಂ, ಓದ್ಬೋದು, ಆದರೆ ಹೆಂಗೆ ಅಂತ ಕೇಳಬೇಕಾಗಿತ್ತು.
ಅಲ್ಲ, ಓದ್ತಾ ಇರೋರು ನೀವಲ್ವೇ?
ಹೌದು, ಅದೇ
ಅದ್ರಲ್ಲಿ ಸಮಸ್ಯೆ ಏನು ಓದೋದ್ರಲ್ಲಿ?
ಸಮಸ್ಯೆ ಏನಿಲ್ಲ.
ಏನು ತಲೆಗೆ ಹತ್ತು ಇಂಜಿನಿಯರಿಂಗ್ ತೊಗೊಂಡಿದ್ಯೋ, ಸೈನ್ಸ್ ತೊಗೊಂಡಿದೆಯೋ,
ಆರ್ಟ್ಸ್ ತೊಗೊಂಡಿದ್ದೀನಿ.
ಆರ್ಟ್ಸ್ ತೊಗೊಂಡಿದ್ದೀ? ಏನು ಅದು ಸಬ್ಜೆಕ್ಟ್ ಇಷ್ಟ ಆಗ್ತಾ ಇಲ್ವಾ, ಅರ್ಥ ಆಗ್ತಾ ಇಲ್ವಾ, ಅಥವಾ ಏಕಾಗ್ರತೆಯ ಸಮಸ್ಯೆ ಇದೆಯಾ? What is the problem?
LLB ಮಾಡಬೇಕು ಅಂದ್ಕೊಂಡಿದ್ದೀನಿ, ಆಗುತ್ತಾ ಅಂತ ಕೇಳಬೇಕಾಗಿತ್ತು.
ಎಜುಕೇಶನ್ ಕಂಪ್ಲೀಟ್ ಆಗುತ್ತಾ ಅಂತ ಏನಾದರೂ ಪ್ರಶ್ನೆ ಇದೆಯಾ ನಿಮ್ಮದು?
ಹಾಂ, ಹೌದು.
ಏನು ನಕ್ಷತ್ರ ನಿಮ್ಮದು?
ನಕ್ಷತ್ರ ಗೊತ್ತಿಲ್ಲ.
ಹಾಂ, ಮೊದಲು ನಿಮ್ಮ ಊರಿನಲ್ಲಿ ಹತ್ತಿರದಲ್ಲಿ ಟೌನ್ಗೆ ಹೋಗಿ ನಿನ್ನ ಡೇಟ್ ಆಫ್ ಬರ್ತು ಟೈಮೆಲ್ಲ ಕೊಟ್ಟು ಕಂಪ್ಯೂಟರ್ನಲ್ಲಿ ಮೊದಲು ಜಾತಕ ಪ್ರಿಂಟ್ ಮಾಡಿಸ್ಕೊಂಡು ಇಟ್ಕೊಳ್ಬೇಕು, ಆಯಿತಾ? ಆವಾಗ ನಮ್ಮಂಥವ್ರು ಯಾರು ಸಿಕ್ಕಿದ್ರೆ, ಪ್ರೋಗ್ರಾಮಲ್ಲಿ ಬಂದರೆ ಅಥವಾ ನಿಮ್ಮ ಊರಲ್ಲಿ ಸಿಕ್ಕಿದ್ರೆ ಆವಾಗ ಸುಲಭವಾಗಿ ಒಂದು ಜಾತಕವನ್ನು ನೋಡಿ ಇಂಥದ್ದು ಮಾಡು, ಡೂಸ್ ಆ್ಯಂಡ್ ಡೋಂಟ್ಸ್ ಅಂತ ಹೇಳೋಕ್ಕೆ ಸುಲಭ ಆಗುತ್ತೆ.
ಹ್ಞೂ. ಹ್ಞೂ.
ನಕ್ಷತ್ರವೇ ಗೊತ್ತಿಲ್ಲದೆ ಇದ್ದಾಗ ಅದರ ರಾಶಿ ಫಲವನ್ನು ಹೇಳೋದು ಕಷ್ಟ ಆಗುತ್ತಲ್ವಾ? ಸೊ ಇವತ್ತು ಫೋನ್ ಮಾಡಿದ್ದಕ್ಕೆ ಒಂದು ಫಲ ಏನಂತಂದರೆ, ಸುವರ್ಣ ಫಲ ಏನಂತಂದರೆ, ಫಸ್ಟು ಜಾತಕ ಕಾಪಿ ಮಾಡಿಸಿ ಇಟ್ಕೋಬೇಕು, ಆಯಿತಾ?
ಹ್ಞೂ.
ಒಳ್ಳೆಯದಾಗಲಿ.
ಓಕೆ, ಈಗ ಯಾದಗಿರಿಯಿಂದ ಮಧುಚಂದ್ರಿಕಾ ಕರೆ ಮಾಡಿದ್ದಾರೆ. ಮಧುಚಂದ್ರಿಕಾ ಅವರೇ, ನಿಮ್ಮ ಪ್ರಶ್ನೆ ಏನು?
ಮದುವೆ ಬಗ್ಗೆ ಕೇಳಬೇಕಾಗಿತ್ತು ರೀ.
ಮದುವೆ ಬಗ್ಗೆ ನಿಮ್ಮ ರಾಶಿ ನಕ್ಷತ್ರ ತಿಳಿಸಿ.
ಹಾಂ. ಡೇಟ್ ಆಫ್ ಬರ್ತ್ 19-1-1997 ರೀ.
ಅಲ್ಲ, ರಾಶಿ ಮತ್ತೆ ನಕ್ಷತ್ರ ತಿಳಿಸಿ.
ರಾಶಿ ಸಿಂಹ ರಾಶಿ ಅಂತಂದು ರೀ, ರೋಹಿಣಿ ನಕ್ಷತ್ರ ರೀ.
ಓಕೆ, ವಿಠಲ್ ಭಟ್.
ರೋಹಿಣಿ ನಕ್ಷತ್ರಕ್ಕೆ ಸಿಂಹರಾಶಿ ಬರಲ್ಲ, ವೃಷಭ ರಾಶಿ ಬರ್ತದೆ. ಸೊ ಅದಕ್ಕೆ ಅಂದರೆ ಏನಾಗ್ತದೆ, ಪ್ರಸಕ್ತ ಬಹಳ ಸಮಸ್ಯೆ ಆಗ್ತಕ್ಕಂಥದ್ದು. ಈಗ ಅವರ ಹೆಸರು ಮೇಲೆ ಸಿಂಹರಾಶಿ, ಅವರು ಮ ಮ ಅನ್ನುವ ಅಕ್ಷರದಿಂದ ಶುರುವಾಗುವವರ ಹೆಸರಿಂದಾಗಿ ಅವರೆಲ್ಲರೂ ಹೋದಾಗ ತಕ್ಷಣ ನಿಮ್ಮ ಸಿಂಹರಾಶಿ ಬಿಡಿ ಅಂತ ಹೇಳ್ಬಿಟ್ಟಿರ್ತಾರೆ. ಡೇಟ್ ಆಫ್ ಬರ್ತ್ ಪ್ರಕಾರ ನಮ್ಗೆ ಇವರು ಅದನ್ನೇ ಹೇಳಿದ್ದಾಗಿತ್ತು, ನಿಮಗೆ ಈಗ ನಮ್ಗೆ ಮೊದಲಿನ ಥರ ಇಲ್ಲ. ಸೊ ನೀವು ಎಲ್ಲೇ ಯಾವುದೇ ಒಂದು ದೇವಸ್ಥಾನದ ಅರ್ಚಕರ ಹತ್ರ ಹೋಗಿ ನೀವು date of birth time place ಕೊಟ್ಟರೆ ಅವ್ರು ನಿಮಗೆ ನಿಮ್ಮದು PDF ready ಮಾಡಿ ನಿಮ್ಗೆ ವಾಟ್ಸಪ್ಪಲ್ಲಿ ಕಳಿಸ್ಬಿಡ್ತಾರೆ ಬೇಕಾದ್ರೆ ಅವರು.
ಕಳಿಸ್ಬಿಡ್ತಾರೆ ಅಷ್ಟೇ.
ತುಂಬ ಸುಲಭ ಇದೆ. ಬಟ್ ಅದು ಈಗ ಏನಾಗುತ್ತೆ, ಈಗ ನಾವು ಅವ್ರ ಹತ್ರ ಡೇಟ್ ಆಫ್ ಬರ್ತ್ ತಗೊಂಡು ನಾವು ಮಾಡಿ ಹೇಳ್ತಕ್ಕಂಥದ್ದು ಕಷ್ಟ ಆಗುತ್ತೆ. ಬಟ್ ರೋಹಿಣಿ ನಕ್ಷತ್ರ ಆದರೆ ವೃಷಭ ರಾಶಿ, ಈಗ ಗುರುಬಲ ಈಗ 48 ದಿವಸದಲ್ಲಿ ಇಲ್ಲದೆ ಹೋದರೂ ಕೂಡ ಮುಂದೆ ಅಂತೂ ಇನ್ನು ಮುಂದಿನ ವರ್ಷ ಜೂನ್ ತನಕನೂ ಇರುತ್ತೆ. ಸೊ ಅದರಿಂದ ಏನು ತೊಂದರೆ ಇಲ್ಲ. ಬಟ್ ರೋಹಿಣಿ ನಕ್ಷತ್ರ ನಿಮ್ದು ಅಂತ ಆದ್ರೆ ಸುಬ್ರಹ್ಮಣ್ಯ ಕ್ಷೇತ್ರಗಳಿಗೆ ಹೋಗಬೇಕು. ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಘಾಟಿ ಸುಬ್ರಹ್ಮಣ್ಯ ಇರ್ಬೋದು, ಕಡಂದಾಳೆ ಸುಬ್ರಹ್ಮಣ್ಯ ಇರ್ಬೋದು, ಮುಗ್ವಾ ಸುಬ್ರಹ್ಮಣ್ಯ ಇರ್ಬೋದು, ತುಂಬಾ ಸುಬ್ರಹ್ಮಣ್ಯ ಕ್ಷೇತ್ರಗಳಿದೆ ಕರ್ನಾಟಕದಾದ್ಯಂತ, ಅದ್ಭುತವಾದ ಕ್ಷೇತ್ರಗಳಿದೆ. ಮಂಗಳವಾರದ ದಿವಸ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಒಂದು ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಹೋಗಿ ಒಂದು ಅಭಿಷೇಕ ಸೇವೆನೋ ಅಥವಾ ಸ್ವಲ್ಪ ಆರ್ಥಿಕ ಶಕ್ತಿ ಇದ್ರೆ ಒಂದು ತುಲಾಭಾರ ಸೇವೆಯನ್ನು ಮಾಡಿಸಿದ್ರೆ ಖಂಡಿತವಾಗಿ ವಿವಾಹ ಸಾಧ್ಯತೆ ತುಂಬಾ ಚೆನ್ನಾಗಿದೆ ವೃಷಭ ರಾಶಿ ಆಗಿದ್ದಲ್ಲಿ. ಸಿಂಹ ರಾಶಿ ಆಗಿದ್ದಲ್ಲಿ ಸ್ವಲ್ಪ ಶನೇಶ್ವರನ ಆರಾಧನೆ ಜಾಸ್ತಿ ಮಾಡಬೇಕಾಗತ್ತೆ. ಅವ್ರಿಗೂ ಸಹ ಗುರುಬಲ ಇದೆ, ಮುಂದಿನ ಜೂನ್ ತನಕನೂ ಇದೆ, ಖಂಡಿತವಾಗಿ ಅನುಕೂಲ ಆಗತ್ತೆ.
ಶುಭ ಕಾರ್ಯಗಳು.
ಓಕೆ, ಸೊ ಈಗ ಪೂರ್ಣಿಮಾ ತುಮಕೂರಿಂದ ಕರೆ ಮಾಡಿದ್ದಾರೆ. ಪೂರ್ಣಿಮಾ ಅವರೇ, ನಿಮ್ಮ ಪ್ರಶ್ನೆ ಏನು?
ಹಾಂ ಮೇಡಮ್, ನಾನು ಮನನ್ ಅಂತ ಮಗನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಮನನ್, ಎಷ್ಟು ವರ್ಷ?
ಹಾಂ ಹಾಂ, ಅವನಿಗೆ 16 ವರ್ಷ ಮೇಡಮ್.
16 ವರ್ಷ. ರಾಶಿ ನಕ್ಷತ್ರ ತಿಳಿಸ್ತೀರಾ?
ಹಾಂ ಮೇಡಮ್. ರಾಶಿ ಸಿಂಹ ರಾಶಿ, ಮಕ ನಕ್ಷತ್ರ ಮೇಡಮ್.
ಹ್ಞೂ ಹ್ಞೂ ಓಕೆ, ಏನು ಪ್ರಶ್ನೆ?
ಹಾಂ ಮೇಡಮ್, ಅವನು 10th ಈಗ ಓದ್ತಾ ಇರೋದು.
ಹಾಂ,
ಅವ್ನು ಸ್ವಲ್ಪ ಯಾಕೋ ಡಲ್ ಇದ್ದಾನೆ, ಏನಾದರೂ ದೋಷ ಏನಾದರೂ ಇದೆಯಾ?
ಕಶ್ಯಪ್ರೆ.
ಏನು ಡಲ್ಲಿದ್ದಾನೆ ಅಂದರೆ ಅರ್ಥ ಏನು?
ಅಲ್ಲ ಸರ್, ಓದ್ತಾನೆ, ಅದೇ ಮೆಮೊರಿ ಇವಾಗ ರಾತ್ರಿ ಓದ್ತಾನೆ, ಬೆಳಗ್ಗೆ ಕೇಳಿದ್ರೆ ಆಲೇ ಅದು ನೆನಪಿರಲ್ಲ, ಆ ಥರ ಇದ್ದಾನೆ ಸರ್.
ಅವನಿಗೆ ಸ್ವಲ್ಪ ವಿಶೇಷ ಕೋಚಿಂಗ್ ಬೇಕು ಅಂತಂದರೆ ಆಯಾ ಸಬ್ಜೆಕ್ಟಲ್ಲಿ ಕೋಚಿಂಗ್ ಕೊಡಿಸೋದು ಭಾಳ ಒಳ್ಳೆಯದು.
ಹಾಂ ಸರ್, ಟ್ಯೂಷನ್ಗೆಲ್ಲ ಹೋಗ್ತಿದ್ದಾನೆ.
ಈ ಏಕಾಗ್ರತೆಗೆ ಬೇಕಾಗಿರುವಂಥ ಕೆಲವೊಂದು ಟ್ರೈನಿಂಗ್ಗಳಿದೆ, ಅದನ್ನು ಕೊಡಿಸ್ಬೇಕು. ಜಾತಕದಲ್ಲಿ ಈಗ ಸದ್ಯಕ್ಕೆ ವ್ಯಯದಲ್ಲಿ ಕೇತು ಇರುವುದರಿಂದ ಗುರುಬಲವು ಅಷ್ಟು ತೊಂದರೆ ಇಲ್ಲದೆ ಇರೋದ್ರಿಂದ ನೀವು ಎಜುಕೇಷನ್ಗೆ ಅಷ್ಟೊಂದು ತೊಂದರೆ ಇದೆ ಅಂತಂತ ಯೋಚನೆ ಮಾಡಬೇಡಿ. ಅವನಿಗೆ ಬೇಕಾಗಿರುವಂಥ ಕೆಲವು ಸಬ್ಜೆಕ್ಟ್ಗಳಿಗೆ ಮತ್ತು ನೆನಪಿನ ಶಕ್ತಿ ಶಾರ್ಪ್ ಆಗಲಿಕ್ಕೆ ಬೇಕಾಗಿರುವಂಥ ಕೋರ್ಸ್ಗಳನ್ನ ಕೊಡಿಸಿ, ಮತ್ತು ಅವನು ಪಾಸಿಟಿವ್ ಆಗಿ ಅದನ್ನು ಅವನು ಅದರ ಅವಶ್ಯಕತೆಯನ್ನು ಆ ಮಕ್ಕಳಿಗೆ ಹೇಳಬೇಕು, ಹೇಳಿಸ್ಬೇಕು, ಸ್ಕೂಲ್ಗಳಲ್ಲಾಗಲಿ ಮನೆಯಲ್ಲಾಗಲಿ. ಆವಾಗ ಅದನ್ನು ಕ್ಯಾಚ್ ಮಾಡಿಕೊಂಡು ಮುಂದೆ ಹೋಗಲಿಕ್ಕೆ ಸುಲಭ ಆಗ್ತದೆ ಅವರಿಗೆ.
ಸೊ ಜಾತಕದ ಮೂಲ ನಕ್ಷತ್ರ ಮತ್ತು ರಾಶಿ ಪ್ರಕಾರ ಏನು ಸಮಸ್ಯೆ ಏನು ಸಮಸ್ಯೆ ಇಲ್ಲ.
ಏನು ತೊಂದರೆ ಇಲ್ಲ, ಏನು ಸಮಸ್ಯೆ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.